ಜೈ ಆಂಜನೇಯ. ಬಿಗ್ ಬಾಸ್ ಮನೆಗೆ ವಿಲನ್ ಎಂಟ್ರಿ ಆಗಿದೆ. ಇಡೀ ಕರ್ನಾಟಕ ವೆಯ್ಟ್ ಮಾಡ್ತಿರೋ ಟಾಸ್ಕ್ನ ಕೊಟ್ಟಿದ್ದಾರೆ ಬಿಗ್ ಬಾಸ್. ಹಾಗಿದ್ರೆ ಟಾಸ್ಕ್ ಏನು, ಕಂಟೆಸ್ಟೆಂಟ್ ಹೇಗೆ ರಿಯಾಕ್ಟ್ ಮಾಡಿದ್ದಾರೆ ಅಂತ ಕ್ವಿಕ್ ಆಗಿ ನೋಡೋದಾದ್ರೆ, ಬಿಗ್ ಬಾಸ್ ಟೀಮ್ ಅವರು ಮನೇನ ಪಾಳ್ ಬಿದ್ದಿರೋ ಜಾಗ ಥರ ರೆಡಿ ಮಾಡಿರ್ತಾರೆ. ಕಿಚನ್ ಏರಿಯಾದಲ್ಲಿ ರಕ್ಷಿತಾ ಚಪಾತಿ ಮಾಡ್ತಿರ್ತಾರೆ. ರಘು, ಸೂರಜ್, ಸ್ಪಂದನ, ಕಾವ್ಯ ಶಿವ ಟಿಫನ್ ಮಾಡ್ತಿರ್ತಾರೆ. ರಜತ್ ಆ್ಯಂಡ್ ಗಿಲ್ಲಿ ಗಾರ್ಡನ್ ಏರಿಯಾದಲ್ಲಿ ರಿಲ್ಯಾಕ್ಸ್ ಆಗಿ ಮಾತಾಡ್ತಿರ್ತಾರೆ. ಬಿಗ್ ಬಾಸ್ ಕಡೆಯಿಂದ ಸಡನ್ ಆಗಿ ಒಂದು ವಾಯ್ಸ್ ಬರುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಬಿಗ್ ಬಾಸ್ ಅನೌನ್ಸ್ ಮಾಡಕ್ಕೆ ಟ್ರೈ ಮಾಡ್ತಿರೋ ತರ, ಬಟ್ ಮಾತಾಡಕ್ಕೆ ಆಗ್ದಲೆ ಬಿಗ್ ಬಾಸ್ ವಾಯ್ಸ್ ಬ್ರೇಕ್ ಆಗೋ ತರ ವಾಯ್ಸ್ ಕೇಳಿಸುತ್ತೆ. ಇದಾದ್ಮೇಲೆ ಜೋರಾಗಿ ನಗಾಡೋ ತರ ವಾಯ್ಸ್ ಕೇಳಿಸುತ್ತೆ. ಈ ಮನೇಲಿ ಎಲ್ಲ ನಿರ್ಧಾರ ನಂದೆ, ಅಬ್ಬಾರನು ನಂದೆ. ಈ ನಿಮ್ ಮನೆನ ಕಂಟ್ರೋಲ್ ಮಾಡ್ತಿರೋದು ಬಿಗ್ ಬಾಸ್ ಅಲ್ಲ, ನಾನು ವಿಲನ್ ಅಂತ ಒಂದು ರಾಕ್ಷಸ ಧ್ವನಿ ಜೋರಾಗಿ ನಗಾಡೋ ತರ ಬಿಗ್ ಬಾಸ್ ಮನೇಲಿ ಕೇಳಿಸುತ್ತೆ. ಇದನ್ನ ಕೇಳಿ ಸಡನ್ ಆಗಿ ಎಲ್ಲ ಕಂಟೆಸ್ಟೆಂಟ್ ಹೆದರ್ಕೊಂತಾರೆ. ಇದಾದ್ಮೇಲೆ ಈ ಟಾಸ್ಕ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ರಾಕ್ಷಸ ಧ್ವನಿ ಹೇಳುತ್ತೆ. Almost Bigg Boss Kannada season 10 ಅಲ್ಲಿ ಕೊಟ್ಟಿರೋ ಗಂಧರ್ವ ರಾಕ್ಷಸ ಟಾಸ್ಕ್ ತರ ಇರುತ್ತೆ. ಗಿಲ್ಲಿ, ರಜತ್, ರಘು, ಸೂರಜ್, ರಾಶಿಕಾ, ಸ್ಪಂದನ ಎಲ್ಲ ರಾಕ್ಷಸ ಆಗಿರ್ತಾರೆ. ಈ ವಾರದ ಟಾಸ್ಕ್ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಯಾರ್ಯಾರು ಏನೇನ್ ಮಾಡ್ತಾರೆ, ಯಾರ ಕೈಲಿ ಏನ್ ಕೆಲಸ ಮಾಡಿಸ್ತಾರೆ ಅಂತ ನೋಡ್ಬೇಕು. ಟಾಸ್ಕ್ ನ ಪರ್ಸನಲ್ ಆಗಿ ತಗೊಂಡು ಹಾಳ್ ಮಾಡ್ತಾರೆ. ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ವಿಲನ್ ಆಗಿರೋ ಗಿಲ್ಲಿ ಅಶ್ವಿನಿ ಗೌಡನ ಟಾರ್ಗೆಟ್ ಮಾಡೋ ಚಾನ್ಸಸ್ ಇದೆ. ರಜತ್ ಕಡೆಯಿಂದ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ. ಇದೇ ತರದ ರಿವ್ಯೂಸ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.